ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲ ಹೇಗಿದ್ದೀರಾ? ಅಯ್ಯೋ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಅವ್ರಿಗೆ ಆದಂತ ಒಂದು ಆಸೆಗಳು ಇರುತ್ತೆ. ನಾನು ಅದನ್ನ ತಗೋಬೇಕು, ಇದನ್ನ ತಗೋಬೇಕು, ಮನೆಗೆ ಐಟಮ್ಸ್ ತಗೊಳ್ಬೇಕು, ಇಲ್ಲ ನಾನು ಏನಾದ್ರೂ ಮಾಡಿಸ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ. ಬಟ್ ಅವ್ರಿಗೆ ಮನೆಯಿಂದ ಆಚೆ ಹೋಗಕ್ ಆಗ್ತಿರಲ್ಲ. Because ಮನೇಲಿ ಕೆಲ್ಸಕ್ಕೆ ಹೋಗ್ಬೇಡ ಅಂತಾರೆ, ಮನೇಲಿ ಮಗು ಇದೆ, ಆಚೆ ಹೋಗಿ ನನ್ಗೆ ದುಡಿಯಕ್ ಆಗೋದಿಲ್ಲ ಅಂತ ಅನ್ನೋರು ಆರಾಮಾಗಿ ನಾನು ಹೇಳುವಂತ ವರ್ಕ್ ನೀವು ಮಾಡ್ಕೊಳ್ಬೋದು. ಏನು ಆ ವರ್ಕ್ ಅಂತ ಅಂದ್ರೆ, ನೀವು ಜಸ್ಟ್ ಮನೇಲೆ ಕೂತ್ಕೊಂಡು ನಿಮ್ಗೆ ಯಾವ ಟೈಮಲ್ಲಿ ಫ್ರೀ ಆಗುತ್ತೆ ಆ ಫ್ರೀ ಟೈಮಲ್ಲೇ ಕೂತ್ಕೊಂಡು ನೀವು ಈ ಜಾಬ್ನ ಮಾಡ್ಕೊಳ್ಬೋದು. ವರ್ಕ್ ಯಾವ ರೀತಿಯಾಗಿ ಮಾಡೋದು ಏನು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ವಿಡಿಯೋಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಜಾಬ್ ಯಾವುದು ಅಂತಂದ್ರೆ ಮೀಶೋ ಅನ್ನೋ ಕಂಪ್ನಿಲಿ ವರ್ಕ್ ಮಾಡ್ತೀನಿ. ಯಾವ ರೀತಿಯಾಗಿ ವರ್ಕ್ ಮಾಡ್ತೀವಿ ಏನು ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಸ್ಕ್ರೀನ್ ರೆಕಾರ್ಡ್ ಮೂಲಕ ತೋರಿಸ್ಕೊಡ್ತೀನಿ. ರೀತಿಯಾಗಿ ಜಾಬ್ ಮಾಡೋದು ಅಂತ ಅಂತಂದ್ರೆ, ಜಸ್ಟ್ ನೀವು ಒಂದು ಪ್ರಾಡಕ್ಟ್ ನ ನೀವು ಶೇರ್ ಮಾಡ್ತೀರಾ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ, ಅವ್ರಿಗೆ ಇಷ್ಟ ಆಯ್ತು ನಂಗೆ ಈ ಪ್ರಾಡಕ್ಟ್ ಬೇಕು ಅಂತ ಅಂದ್ಬಿಟ್ಟು ಅವ್ರೇನಾದ್ರು ನಿಮ್ಗೆ ಕೇಳ್ಕೊಂಡ್ರೆ ನೀವು ಆ ಪ್ರಾಡಕ್ಟ್ ನ ನೀವು ರೀಸೆಲ್ಲಿಂಗ್ ಆಗಿ ನೀವು ಸೇಲ್ ಮಾಡ್ತೀರಾ. ಯಾವ ರೀತಿಯಾಗಿ ರೀಸೆಲ್ಲಿಂಗ್ ಆಗಿ ಸೇಲ್ ಮಾಡ್ತೀರಾ, ನಿಮ್ಗೆ ಅದರಲ್ಲಿ ಅಮೌಂಟ್ ಬರುತ್ತೆ. ಯಾವ ರೀತಿಯಾಗಿ ಅಮೌಂಟ್ ಬರುತ್ತೆ ಏನು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ, ಬನ್ನಿ ನೋಡಿ.
ನಾನು ಸ್ಕ್ರೀನ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಪ್ಲೇಸ್ಟೋರ್ಗೆ ಹೋಗ್ತೀನಿ. ಪ್ಲೇಸ್ಟೋರ್ಗೆ ಹೋಗಿ ಯಾರೆಲ್ಲ ಇನ್ನೂ ಮೀಶೋ ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡಿಲ್ಲ, MEESHO ಈ ಆ್ಯಪ್ನ ಇನ್ನೂ ಯಾರು ಇನ್ನೂ ಡೌನ್ಲೋಡ್ ಮಾಡಿಲ್ಲ, ಮೀಶೋ ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಡೌನ್ಲೋಡ್ ಮಾಡ್ಕೊಂಡು ನಾನು ಆ ಆ್ಯಪ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಆ್ಯಪ್ ಅಪ್ಡೇಟ್ ಕೇಳ್ತಿತ್ತು, ಸೊ ನಾನು ಅಪ್ಡೇಟ್ ಮಾಡಿಕೊಂಡು ಓಪನ್ ಮಾಡಿಕೊಂಡೆ. ಸೊ ಇವಾಗ ನಿಮಗೆ ಯಾವುದು ನಿಮಗೆ ಪ್ರಾಡಕ್ಟ್ ಇಷ್ಟ ಆಗುತ್ತೆ, ನಿಮಗೆ ಯಾವ ರೀತಿಯ ಪ್ರಾಡಕ್ಟ್ ಇಷ್ಟ ಆಗಿರ್ಬೋದು, ಅದರಲ್ಲಿ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಕ್ಲೋತ್ಸ್ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಅಡುಗೆ ಐಟಮ್ಸ್ ಆಗಿರ್ಬೋದು, ಇಲ್ಲ ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ಈ ಆ್ಯಪಲ್ಲಿ ನಿಮಗೆ ಸಿಗುತ್ತೆ. ಸೊ ಈ ಆ್ಯಪಲ್ಲಿ ನಿಮಗೆ ಸಿಗುವಂಥ ಐಟಮ್ಸ್ನ ನೀವೇನು ಮಾಡ್ತೀರಾ, ಅದನ್ನು ನೀವು ಶೇರ್ ಮಾಡ್ತೀರಾ. ನಾನು ಇವಾಗ ಎಕ್ಸಾಂಪಲ್ ಆಗಿ ಇವಾಗ ನಾನು ಒಂದು ಬೆಡ್ಶೀಟ್ ತೊಗೊಳ್ತಾ ಇದ್ದೀನಿ. ಆ ಬೆಡ್ಶೀಟ್ನ ನಾನು ಶೇರ್ ಅಂತ ಅಂದ್ಬಿಟ್ಟು ಕೊಟ್ಟು ನನ್ನ ವಾಟ್ಸಾಪಿಗೆ ನಾನು ಶೇರ್ ಮಾಡಿ ನನ್ನ ಒಂದು ನಂಬರ್ಗೆ ಶೇರ್ ಮಾಡಿ ಇಟ್ಕೊಂಡಿರ್ತೀನಿ. ಅರ್ಜೆಂಟಾಗಿ ನೀವು ವರ್ಕ್ ಮಾಡೋಕ್ಕಾಗೋದಿಲ್ಲ ಅಂದರೆ ಫಸ್ಟೇ ನೀವು ಶೇರ್ನ ನಿಮ್ಮ ವಾಟ್ಸಪ್ ನಂಬರ್ಗೆ, ನಿಮ್ಮ ಒಂದು ಪರ್ಸ್ನಲ್ ನಂಬರ್ಗೆ ನೀವು ಶೇರ್ ಮಾಡಿ ಇಟ್ಕೊಳ್ಬೋದು. ಆಮೇಲೆ ಬೇಕಾದ್ರೆ ನೀವು ಅದನ್ನು ಸೆಂಡ್ ಮಾಡಿ ಬೇರೆಯವ್ರಿಗೆ. ಬಟ್ ನೀವು ಅಮೌಂಟ್ ಇರೋದನ್ನ ಡೈರೆಕ್ಟಾಗಿ ಶೇರ್ ಮಾಡಿದ್ರೆ ಅವ್ರಿಗೆ ನೀವು ಕೊಡೋ ಅಮೌಂಟೇ ಬೇರೆ, ಹೇಳೋ ಅಮೌಂಟೇ ಬೇರೆ ಇರುತ್ತೆ, ಅವ್ರು ಕೊಡೋ ಅಮೌಂಟೇ ಬೇರೆ ಇರುತ್ತೆ. Because ಇದರಲ್ಲಿ ನಾನು ತೋರಿಸುವಂಥ ಬೆಡ್ಶೀಟ್ 319 ತೋರಿಸ್ತೈತೆ, ಬಟ್ ನೀವು ಅದನ್ನು ನೀವು ಬೇರೆ ರೇಟ್ ಹೇಳಿದ್ರೆ ಅವ್ರು ಒಪ್ಪೋದಿಲ್ಲ. ಸೊ ಹಂಗಾಗಿ ಈ ರೀತಿಯಾಗಿ ಮಾಡಿ. ಮತ್ತು ಈ ಆ್ಯಪಲ್ಲಿ ನಿಮಗೆ ಪ್ರಾಡಕ್ಟ್ ರಿವ್ಯೂಸ್ ಕೂಡ ಇರುತ್ತೆ. ನೀವು ತಗೊಳ್ಳೋವಂಥ ಒಂದು ಐಟಮ್ಸ್ ಯಾವ ರೀತಿಯಾಗಿದೆ, ಚೆನ್ನಾಗಿದೆಯಾ ಇಲ್ವಾ ಅಂತ ಬೇರೆಯವ್ರು ತೊಗೊಂಡಿರೋರು ಅದ್ರ ಬಗ್ಗೆ ರಿವ್ಯೂಸ್ ಕೂಡ ಕೊಟ್ಟಿರ್ತಾರೆ, ನೀವು ಅದು ಕೂಡ ನೋಡ್ಬೋದು. ಬಟ್ ನಾನು ನೋಡಿರುವಂತಹ ಬೆಡ್ಶೀಟ್ನ ಈಗ ಬೈ now ಅಂತ ಕ್ಲಿಕ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ನೆಕ್ಸ್ಟು ಮುಂದೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ಇಲ್ಲಿ ನೀವು ಮೇಯ್ನ್ ಬಂದು ಅಡ್ರೆಸ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಅಥವಾ ಅವರ ಅಡ್ರೆಸ್ ಸೆಲೆಕ್ಟ್ ಮಾಡಿ ಅಲ್ಲಿ ಕಂಟಿನ್ಯೂ ಅಂತ ಕಾಣ್ತಿದೆ ನೋಡಿ, ಆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ತೋರಿಸುತ್ತೆ. ಸೊ ಇಲ್ಲಿ ನೀವು ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಅಂದರೆ, ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ರೀಸೆಲ್ಲಿಂಗ್ the order ಅಂತ ನಿಮಗೆ ಲಾಸ್ಟಲ್ಲಿ ಕಾಣ್ತಿದೆ ನೋಡಿ, cash on delivery, Meesho pay later, pay online, ಅದಾದಮೇಲೆ ರೀಸೆಲ್ಲಿಂಗ್ the order ಅಂತ ಕಾಣ್ತಿದೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಅಲ್ಲಿ ನಿಮಗೆ ಎಸ್ ಅಂತ ಕಾಣುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈಗ ಬಂದು ಇಲ್ಲಿ ನಿಮಗೆ ಮೇಯ್ನ್ ಇಷ್ಟೊತ್ತು ಮಾಡಿರೋದಲ್ಲ, ಇಲ್ಲಿ ನೀವು ಮೇಯ್ನ್ ಏನು ಮಾಡಬೇಕು ಅಂತ ಅಂದರೆ, ನಿಮಗೆ ಇವಾಗ ಅವರ ಪರ್ಚೇಸ್ ಆರ್ಡರ್, ಇವಾಗ ನಾನು ಬುಕ್ ಮಾಡಿದಂಥ ಬೆಡ್ಶೀಟ್ ಬಂದು 319 ಇತ್ತು. ಸೊ ನಾನಿವಾಗ ಅದಕ್ಕೆ 100 ಅಂತ ಆ್ಯಡ್ ಮಾಡಿದ್ರೆ ಅದು ತಗೊಳ್ಳೋದಿಲ್ಲ. Because ನಾನು ಅಮೌಂಟ್ ಏನಿದೆ 319 ಇದೆ, ನಾನು 400 ಅಥವಾ 500 ಮಾಡಬೇಕಾಗುತ್ತೆ. ನೀವು 100 200 ಆ ಥರ ಮಾಡಿದ್ರೆ ಆಗೋದಿಲ್ಲ. ನೀವು ಅಕಸ್ಮಾತ್ 200 ನೀವು ಏನಾದ್ರು ತಗೊಂಡಿದ್ರೆ ನೀವು 300 ಆ್ಯಡ್ ಮಾಡಿದ್ರೆ ಆಗುತ್ತೆ. ಬಟ್ ಬಿಲೋ ನೀವು ಅಮೌಂಟ್ ಏನು ತಗೊಂಡಿದ್ರೆ ಅದ್ರ ಬಿಲೋ ಆಗೋದಿಲ್ಲ. ಅದರಿಂದ ಮೇಲೆ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ, ಅಮೌಂಟ್ನ ನೀವು ಹಾಕಬೇಕಾಗುತ್ತೆ. ಸೊ ಇವಾಗ ನಾನು 419 ಅಂತ ಅಮೌಂಟ್ ಹಾಕಿದ್ರೆ ನನಗೆ ಇಲ್ಲಿ ಸಿಗುವಂಥ ಮಾರ್ಜಿನ್ ಅಮೌಂಟ್ ಬಂದು 100 ಆಗುತ್ತೆ. ನಾನಿಲ್ಲಿ 500 ಅಂತ ಹಾಕಿದ್ರೆ ನನಗೆ 181 ನನಗೆ ಮಾರ್ಜಿನ್ ಅಮೌಂಟ್ ಅಂದರೆ 181 ಅಮೌಂಟ್ ನನಗೆ ಸಿಗುತ್ತೆ. ಸೊ ಇಲ್ಲಿ ನಾವು ಇವಾಗ ಏನು ಮಾಡಬೇಕು ನೆಕ್ಸ್ಟು ಅಂತಂದರೆ, ಅದನ್ನು ನೀವು ಪಕ್ಕ ನೀವು ಮಾಡಲೇಬೇಕಾಗಿದ್ದು. ಏನಕ್ಕಂದರೆ ನಿಮ್ಗೆ ಅರ್ನಿಂಗ್ಸ್ ಮಾಡಬೇಕು ಅಂದರೆ ನೀವು ಇಲ್ಲೇ ಸೆಲೆಕ್ಟ್ ಮಾಡಬೇಕು, ಇಲ್ಲ ಅಂದರೆ ನಿಮಗೆ ಏನು ಯೂಸ್ ಆಗೋದಿಲ್ಲ. ನೀವು ಬರೀ ಜಸ್ಟ್ ಪ್ಲೇಸ್ ಆರ್ಡರ್ ಕೊಟ್ಬಿಟ್ರೆ ನಿಮ್ಗೆ ಏನು ಯೂಸ್ ಆಗೋಲ್ಲ. ರೀಸೇಲಿಂಗ್ ಅಂತ ಬಂದು ನಿಮಗೆ ನೀವು ಅಲ್ಲಿ ನೀವು ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಮಾರ್ಜಿನ್ ಅಮೌಂಟ್ ಹಾಕಿದ್ರೆ ಮಾತ್ರ ನಿಮಗೆ ಯೂಸ್ ಆಗೋದು. ಸೊ ನೀವು ಅವ್ರ ಹತ್ರ ಎಷ್ಟು ಕ್ಯಾಶ್ ಕಲೆಕ್ಟ್ ಮಾಡ್ತೀರಾ ಅಂತ ಅಂದರೆ, 319 ಇದೆ ನನ್ನ ಬೆಡ್ಶೀಟ್, ನಾನು ಬುಕ್ ಮಾಡಿದ ಬೆಡ್ಶೀಟ್ 319 ಇದೆ. ಸೊ ನೀವು 319 ಈಸ್ಕೊಂಡ್ರೆ ನಿಮ್ಗೆ ಏನು ವರ್ಕೌಟ್ ಆಗಲ್ಲ, ನೀವು 500 ಈಸ್ಕೊಳ್ಬೇಕು. ಅವರು ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀನಿ ಅಂತಂದರೆ ನೀವು ಅವ್ರಿಗೆ 500 ಪೇ ಮಾಡಿ ಅಂತಂದ್ಬಿಟ್ಟು ನೀವು ಹೇಳಬೇಕು. ಇಲ್ಲ ಅವ್ರು ಆನ್ಲೈನ್ ಪೇಮೆಂಟ್ ಮಾಡಿಸ್ತಾರೆ ಅಂತಂದರೆ ನೀವು 500 ಪೇ ಮಾಡಿಸ್ಕೊಳ್ಬೇಕು. ಸೊ ನಿಮಗೆ ಸಿಗುವಂಥ ಅಮೌಂಟ್ ಏನು ಸಿಗುತ್ತೆ ಅಂತ ಅಂದರೆ, ನಿಮಗೆ ಸಿಗುವಂಥ ಅಮೌಂಟ್ ಬಂದು 181 ಅಮೌಂಟ್ ನಿಮಗೆ ಸಿಗುತ್ತೆ, ಮಾರ್ಜಿನ್ ಅಮೌಂಟ್ ನಿಮಗೆ ಬರುತ್ತೆ. ಮಾರ್ಜಿನ್ ಅಮೌಂಟ್ ಸೆಟ್ ಆದಮೇಲೆ ಅಲ್ಲಿ ಪ್ಲೇಸ್ ಆರ್ಡರ್ ಅಂತ ಇರುತ್ತೆ. ಸೊ ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಆರ್ಡರ್ ಒಂದು ಯಾವುದು ಬುಕ್ ಮಾಡಿದ್ದೀರಾ ಅದು ಕನ್ಫರ್ಮ್ ಆಗುತ್ತೆ. ಸೊ ಕನ್ಫರ್ಮ್ ಆದಮೇಲೆ ನಿಮಗೆ ಮೆಸೇಜ್ ಕೂಡ ಬರುತ್ತೆ, ಇಲ್ಲ ಅವ್ರ ನಂಬರ್ ಕೊಟ್ಟಿರೋ ಅವ್ರ ಮೆಸೇಜ್ ಹೋಗುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ. ಇಷ್ಟೊತ್ತವರೆಗೂ ಸ್ಕಿಪ್ ಮಾಡದೆ ನಾನು ವಿಡಿಯೋ ನೋಡಿದ್ದಕ್ಕೆ thank you for all. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ.